ನಮಸ್ಕಾರ ವೀಕ್ಷಕರೇ, BG ಪ್ಲಸ್ PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ಪೊಲೀಸ್ ಅಧಿಕಾರಿ ಮೇಲೆ ಕೈ ಎತ್ತಿದ ಸಿಎಂ ವಿರುದ್ಧ ದೂರು ದಾಖಲಿಸುವ ಧೈರ್ಯ ಮಾಡಲಿ ಎಂದು ಶಾಸಕ ಡಿ. ಎಚ್. ಪಾಟೀಲ್ ಹೇಳಿಕೆ ನೀಡಿದ್ದಾರೆ. ಯಾವುದೇ ತೆರನಾಗಲಿ ಮ್ಯಾನ್ ಹ್ಯಾಂಡಲ್ ಮಾಡುವುದು ಕಾನೂನು ರೀತಿಯೊಳಗೆ ತಪ್ಪು. ಸಿಎಂ ಆಗಿರಬಹುದು ಅಥವಾ ಪಿಎಂ ಆಗಿರಬಹುದು. ಆ ರೀತಿಯಾದರೆ ಪೊಲೀಸ್ ಇಲಾಖೆಯಲ್ಲಿ ನಿಯತ್ತಾಗಿ ಜನಸಾಮಾನ್ಯರ ಕೆಲಸ ಮಾಡತಕ್ಕಂಥ ಇಚ್ಛೆ, ಪ್ರಾಮಾಣಿಕತೆ ಅಧಿಕಾರಿಯಲ್ಲಿದ್ದರೆ ತನ್ನ ಮೇಲೆ ಕೈ ಎತ್ತಲು ಮುಂದಾಗಿರುವ ಸಿಎಂ ವಿರುದ್ಧ ದೂರು ದಾಖಲಿಸುವ ಮೂಲಕ ಧೈರ್ಯ ಪ್ರದರ್ಶಿಸಬೇಕು ಎಂದು ವಿಧಾನಸಭಾ ವಿರೋಧ ಪಕ್ಷದ ಮುಖ್ಯ ಸಚೇತಕ ಹಾಗೂ ಶಾಸಕ ದೊಡ್ಡನಗೌಡ ಎಚ್. ಪಾಟೀಲ್ ಅವರು ಹೇಳಿದರು. ಕುಷ್ಟಗಿ ಪಟ್ಟಣದಲ್ಲಿ ಮಂಗಳವಾರ ಭೇಟಿಯಾದ ಸುದ್ದಿಗಾರರೊಂದಿಗೆ ಮಾತನಾಡಿ, ಬೆಳಗಾವಿ ಕಾಂಗ್ರೆಸ್ ಸಮಾವೇಶದಲ್ಲಿ ಬಿಜೆಪಿಯವರು ಕಪ್ಪು ಪಟ್ಟಿ ಧರಿಸಿಕೊಂಡು ಪಾಕಿಸ್ತಾನ್ ಗೋಬ್ಯಾಕ್ ಸಿದ್ದರಾಮಯ್ಯ ಎಂದು ಪ್ರತಿಭಟಿಸಿದ್ದಾರೆ ಎಂಬ ಕಲ್ಪನೆಯಲ್ಲಿ ಪೊಲೀಸ್ ಇಲಾಖೆಗೆ ಹರಿಹಾಯ್ದು ಪೊಲೀಸ್ ಅಧಿಕಾರಿಯನ್ನು ಏಕವಚನದಲ್ಲಿ ಕರೆದು ಹೊಡೆಯಲು ಮುಂದಾಗಿರುವ ಪ್ರಸಂಗ ಖಂಡನೀಯ. ಅಲ್ಲದೆ ಇದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸರ್ವಾಧಿಕಾರ ಧೋರಣೆ ಎತ್ತಿ ತೋರಿಸಿದೆ ಎಂದರು. ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೆ ಏಕವಚನದಲ್ಲಿ ನಿಂದಿಸಿದರೆ ತಾಳ್ಮೆ ಇರುವ ಅಧಿಕಾರಿಗಳು ಮನೋಸ್ಥೈರ್ಯ ಕಳೆದುಕೊಳ್ಳುತ್ತಾರೆ. ಅದರ ದುಷ್ಪರಿಣಾಮ ಇಡೀ ಇಲಾಖೆ ಮೇಲಾಗುತ್ತದೆ, ಸಹಜವಾಗಿ ಜನಸಾಮಾನ್ಯರ ಮೇಲೂ ಆಗುತ್ತದೆ. ಹಾಗಾಗಿ ಇದು ಸರ್ವಾಧಿಕಾರಿ ಭಾವತ್ವ ಎಂಬುದು ನನ್ನ ಭಾವನೆ ಎಂದ ಶಾಸಕ ದೊಡ್ಡನಗೌಡ ಎಚ್. ಪಾಟೀಲ್, ಮುಖ್ಯಮಂತ್ರಿ ಇರಲಿ, ಪ್ರಧಾನಮಂತ್ರಿ ಇರಲಿ, ಈ ರೀತಿ ವರ್ತನೆ ಮುಂದಾಗಬಾರದು. ಯಾರಾದರೂ ಈ ತರಹ ಮಾಡಿದ್ದರೆ ಮುಖ್ಯಮಂತ್ರಿಗಳಾದರೂ ಈ ರೀತಿ ನಡೆದುಕೊಳ್ಳಬಾರದು ಎಂದು ಬುದ್ಧಿವಾದ ಹೇಳಬೇಕಿತ್ತು. ಆದರೆ ಮುಖ್ಯಮಂತ್ರಿಯವರ ಈ ವರ್ತನೆಯಿಂದ ಪೊಲೀಸ್ ಇಲಾಖೆಯೇ ಕುಗ್ಗಿಸುವಂತಾಗಿದೆ. ಇತ್ತೀಚೆಗೆ ಕಾಂಗ್ರೆಸ್ ಆಡಳಿತದ ಧೋರಣೆಗೆ ಪೊಲೀಸ್ ಇಲಾಖೆಯ ಕಚೇರಿಗಳು ಒಂದು ರೀತಿಯಲ್ಲಿ ಕಾಂಗ್ರೆಸ್ ಕಚೇರಿಗಳಾಗಿ ಮಾರ್ಪಟ್ಟಿವೆ. ಈ ಕುರಿತು ಸಾಕಷ್ಟು ಬಾರಿ ನಾನು ಸೇರಿದಂತೆ ನಮ್ಮ ಪಕ್ಷದ ಅಧ್ಯಕ್ಷ BY Vijayendra ಅವರು ಕೂಡ ಹೇಳಿದ್ದೇವೆ. ನಮ್ಮ ಹೇಳಿಕೆಗೆ ಇದು ತುಷ್ಟೀಕರಣ ಕೊಡತಕ್ಕಂಥ ಕೆಲಸ ಆಗುತ್ತಿದೆ ಎಂದರು. ಸಿದ್ದರಾಮಯ್ಯ ಅವರು ನನಗೆ ವಯಸ್ಸಾಯಿತು, ಚುನಾವಣೆಗೆ ಸ್ಪರ್ಧಿಸುವುದಿಲ್ಲ ಎಂಬ ಹೇಳಿಕೆ ಹೊಸದೇನಲ್ಲ. ವಯಸ್ಸಿನ ಕಾರಣದಿಂದ ಸಂಯಮ ಕಳೆದುಕೊಂಡು ಈ ರೀತಿ ವರ್ತಿಸುತ್ತಿದ್ದಾರೆ ಎಂಬುದೇನಿಲ್ಲ. ಆದರೆ 2.5 ವರ್ಷ ಒಪ್ಪಂದದ ಸಿಎಂ ಅಧಿಕಾರದ ಅವಧಿ ಮುಗಿಯುತ್ತಿರಬಹುದು. ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಒತ್ತಡ ಮತ್ತು ಕೆಲ ಶಾಸಕರ ಸಚಿವ ಸ್ಥಾನ ಆಕಾಂಕ್ಷಿಗಳ ಒತ್ತಡಕ್ಕೆ ಒಳಗಾಗಿ ಸಿದ್ದರಾಮಯ್ಯ ಅವರು ಸಂಯಮ ಕಳೆದುಕೊಂಡು ಈ ರೀತಿ ವರ್ತಿಸುತ್ತಿರಬಹುದು ಎಂದರು.
ಬಿಜೆಪಿಯವರು ಹೇಗೆ ಸಮಾವೇಶ ಮಾಡುತ್ತಾರೆ ನೋಡುತ್ತೇನೆ ಎಂದು ಡಿಕೆಶಿ ಹೇಳಿಕೆಗೆ ಪ್ರತಿಕ್ರಿಯೆ ನೀಡಿದ ಶಾಸಕ ದೊಡ್ಡನಗೌಡ ಪಾಟೀಲ್, ಹೇಳಿಕೆ ನೀಡುವ ಡಿಕೆಶಿ ರಾಜ್ಯ ಬಿಟ್ಟು ದೇಶ ಬಿಟ್ಟು ಇದ್ದಾರೆಯೇ? ಇಂತಹ ಗೊಡ್ಡು ಬೆದರಿಕೆಗೆ ಯಾರೂ ಹೆದರುವ ಪ್ರಶ್ನೆ ಇಲ್ಲ. ಇಂಥವರನ್ನು ರಾಜಕೀಯದಲ್ಲಿ ಬಹಳಷ್ಟು ಜನರನ್ನು ನೋಡಿದ್ದೇವೆ. ಅವರ ಕನಕಪುರ ಕ್ಷೇತ್ರದಲ್ಲಿಯೇ ಬಿಜೆಪಿ ಸಮಾವೇಶ ಮಾಡುತ್ತೇವೆ. ಈ ಬಗ್ಗೆ ನಮ್ಮ ನಾಯಕರು ಈಗಾಗಲೇ ಹೇಳಿದ್ದಾರೆ. ಅದು ಹೇಗೆ ತಡೆಯುತ್ತಾರೋ ತಡೆಯಲಿ, ನೋಡುತ್ತೇವೆ ಎಂದು ಸವಾಲು ಹಾಕಿದ ಶಾಸಕ ದೊಡ್ಡನಗೌಡ ಪಾಟೀಲ್, ನಾವು ಅಧಿಕಾರದಲ್ಲಿದ್ದೇವೆ, ನಾವು ಹೇಳಿದ ಹಾಗೆ ಪೊಲೀಸ್ ಇಲಾಖೆ ಕೇಳುತ್ತದೆ ಎಂಬುದು ಡಿಕೆಶಿಗೆ ಅಹಂ ಸೊಕ್ಕು ಇದೆ. ಇನ್ನೂ ಸ್ವಲ್ಪ ದಿನ ಇವರ ಮಾತನ್ನು ಯಾರೂ ಕೇಳುವುದಿಲ್ಲ ಎಂದು ಹೇಳಿದರು.
ಕಾಂಗ್ರೆಸ್ ಇರ್ಬೋದು, ಬೇರೆ ಜನಾಂಗದವರು ಇರ್ತಾರೆ, ಇನ್ನು ಬೇರೆ ಪಾರ್ಟಿ ಜನರು ಇರ್ತಾರೆ. ಯೂಶ್ವಲಿ ಬರಲ್ಲ ಬೇರೆ ಪಾರ್ಟಿಯವರು. ಆದರೆ ಕಪ್ಪು ಬಾವುಟ ತೋರಿಸ್ಬೇಕು ಅಂತೇಳಿ ಬಂದಿರ್ತಕ್ಕಂಥವ್ರು BJP ಅಂತ ಅವ್ರ ಕಲ್ಪನಾ. ಅದಕ್ಕೆ ಪೊಲೀಸ್ ಇಲಾಖೆ ಮೇಲೆ ಹರಿಯಾಯ್ತಕ್ಕಂಥದ್ದು ಒಂದು ರೀತಿ ಒಳಗಡೆ ಒಡೆದೇ ಬಿಡ್ತಾರೇನೋ ಅನ್ನೋ ದೃಷ್ಟಿ ಇದರೊಳಗೆ ಅವ್ರು ಹೋಗಿದ್ದರು. ಇದು ಅವರ ಸರ್ವಾಧಿಕಾರತ್ವವನ್ನು ತೋರಿಸುತ್ತಾರೆ. ಈ ನಡವಳಿಕೆ ಸರಿಯಿಲ್ಲ. ಯಾಕಂದರೆ ಯಾವನವನು SP ಅಂತ ಏಕವಚನದಿಂದ ಮಾತನಾಡೋದು, ಆ ಪೊಲೀಸ್ ಇಲಾಖೆ ಇದಕ್ಕೆ ಹಿರಿಯ ಅಧಿಕಾರಿಗಳಿಗೆ ಜಬರಿಸ್ಬಿಟ್ರೆ ಕೈ ಕೆಳಗಿರ್ತಕ್ಕಂಥ ಅಧಿಕಾರಿಗಳ ಮನಸ್ಥೈರ್ಯನ ಕಳ್ಕೊಂಡ್ಬಿಡ್ತಾರೆ ಅವರು. ಅದರ ದುಷ್ಪರಿಣಾಮ ಆ ಇಲಾಖೆ ಮೇಲೆ ಆಗುತ್ತೆ, ಅದು ಸಹಜವಾಗಿ ಜನಸಾಮಾನ್ಯರ ಮೇಲೆ ಆಗುತ್ತೆ. ಹಾಗಾಗಿ ಇದು ಒಂದು ರೀತಿ ಒಳಗಡೆ ಸರ್ವಾಧಿಕಾರತ್ವ ಅಂತಕ್ಕಂಥದ್ದು ನನ್ನ ಭಾವನೆ. ಈ ರೀತಿ ಮಾಡಬಾರ್ದು. ಯಾವುದೇ ಅಧಿಕಾರಿಗಳಲ್ಲಿ ಏನೇ ಇರಲಿ, CM ಇರ್ಬೋದು, ಇನ್ನು ಯಾರೇ ಇರ್ಬೋದು, ಬೇರೆ ಮಂತ್ರಿಗಳು ಮಾಡಿದ್ರೆ CM ಅವ್ರು ಹೇಳ್ಬೇಕು, ಈ ಥರ ಮಾಡಬಾರ್ದು ನೀವು ಅಂತೇಳಿ.
ಉತ್ತರ ಇರ್ಬೋದು ಬೇರೆದವ್ರಿಗೆ ಅಂತ ನಾವು.
ಬೇರೆ ಸ್ವಲ್ಪ ಅವ್ರ ರೀತಿ ನಾವು ಇರ್ಬೇಕಪ್ಪ ಅಂತೇಳಿ ಅವ್ರ ನಡವಳಿಕೆ ನಾವು ನೋಡಿ ಕಲ್ಕೋಬೇಕು ಅನ್ನೋದು ನಿಲ್ಸಿರ್ಬೇಕಲ್ಲ. ಇದೇನು ತೋರಿಸುತ್ತೆ ಹೇಳಿ? ಎಲ್ಲ ಪಬ್ಲಿಕ್ ಇದ್ದಾರೆ, ಕಾರ್ಯಕರ್ತರಿದ್ದಾರೆ, ಮಂತ್ರಿಗಳಿದ್ದಾರೆ. ಯಾವನವನು SP ಅಂತೇಳಿ ವೇದಿಕೆ ಮೇಲೆ ಕರೆಸಿ SP ಇಲ್ಲತ್ತೆ ಬೇರೆದ ಪಾಪ ಬಂದು ನೋಡಿ ಅವನಿಗೆ ಕೈ ಎತ್ತತ್ತೆ ಹಿಂದಕ್ಕೆ ಸರ್ಕಂತಾನೆ, ಆ ಮನುಷ್ಯ ಹಿಂದಕ್ಕೆ ಸರ್ಕಂತಾನೆ ಅಧಿಕಾರಿ. ಎಲ್ಲೋ ಒಂದು ಕಡೆ ಇಲಾಖೆನ ಕುಗ್ಗಿಸ್ತಕ್ಕಂಥ ಪ್ರಯತ್ನ ಮಾಡಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಈಗಾಗಲೇ ನಾವು ಭಾಳಷ್ಟು ಸಲ ಹೇಳಿದ್ವಿ, ನಾನು ಹೇಳಿದ್ದೀನಿ, ನಮ್ಮ ಅಧ್ಯಕ್ಷ ಹೇಳಿದ್ದಾರೆ, ಬೇರೆ ಬೇರೆ ಎಲ್ಲರೂ ಹೇಳಿದ್ದಾರೆ. ಪೊಲೀಸ್ ಇಲಾಖೆ ಒಂದು ರೀತಿಯೊಳಗಡೆ ಕಾಂಗ್ರೆಸ್ ಕಚೇರಿಗಳೇ ಮಾರ್ಪಟ್ಟಿವೆ, ಅವ್ರು ಏನು ಹೇಳ್ತಾರೆ ಆ ರೀತಿ ನಡೀತಾ ಇದೆ ಅಂತಕ್ಕಂಥದ್ದನ್ನು ಹೇಳಿದ್ದೀನಿ ನಾನು ಹೇಳಿದ್ದೀನಿ, ಮಾನ್ಯ ನಮ್ಮ ರಾಜ್ಯಾಧ್ಯಕ್ಷ ಹೇಳ್ತಾರೆ, ಎಲ್ಲರೂ ಕೂಡ ಹೇಳ್ತಾರೆ. ಇದು ಅದಕ್ಕೆ ಪುಷ್ಟೀಕರಣ ಕೊಡ್ತಕ್ಕಂಥದ್ದು ಕೆಲಸ ಆಗ್ತಾಯಿದೆ. ಅದಕ್ಕೆ ಪುಷ್ಟೀಕರಣ ಕೊಡೋದು ಯಾವ ರೀತಿ ಅವರು ಆಡಳಿತ ನಡೆಸ್ಕೊಳ್ತಿದ್ದಾರೆ, ಅಧಿಕಾರಿಗಳು ನಡೆಸ್ಕೊಳ್ತಾ ಇದ್ದಾರೆ ಅಂತಕ್ಕಂಥದ್ದು ಇದೊಂದು ತಾಜಾ ಉದಾಹರಣೆ. ಹಂಗಾಗಿ ನಾನು ಅತ್ಯಂತ ತೀವ್ರವಾಗಿ ಖಂಡನೆ ಮಾಡ್ತೀನಿ.
ಯಾವುದೇ ತರನಾಗಿರ್ತಕ್ಕಂಥ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ತಕ್ಕಂಥದ್ದು ಆಗಬಾರ್ದು ಅಂತ ಕಾನೂನು ರೀತಿಯೊಳಗಡೆ ತಪ್ಪು. ಅದು CM ಇರ್ಬೋದು, PM ಇರ್ಬೋದು, ಯಾರೇ ಇರ್ಬೋದು. ಆ ರೀತಿ ಆದರೆ ಅವ್ರು ನನ್ನ ಅನಿಸಿಬಿಟ್ಟು ಅಧಿಕಾರಿಗಳು ಅವರು ಇಲಾಖೆಗೆ ನಿಯತ್ತಾಗಿದ್ದು ಜನಸಾಮಾನ್ಯ ಕೆಲಸ ಮಾಡಬೇಕು ಅಂತಕ್ಕಂಥ ಇಚ್ಛೆ ಅವರಿಗೆ ಭಾಳ ಪ್ರಾಮಾಣಿಕವಾಗಿದ್ದರು. ನನ್ನ ಮೇಲೆ ಕೈ ಎತ್ತಕ್ಕೆ ಬಂದಿದ್ದರು ಅಂತೇಳಿ ಅವ್ರು ಕಂಪ್ಲೇಂಟ್ ಮಾಡ್ಬೇಕು ಸಿದ್ದರಾಮಯ್ಯ ಮೇಲೆ.
ಹ್ಞೂ.
ನಾನು ಕೇಳಿದೆ ವೇದಿಕೆ ಮೇಲೆ, ಯಾಕಂದ್ರೆ ಅದು ದೃಶ್ಯ ಮಾಧ್ಯಮದಲ್ಲಿ ಬಂದಿದೆ, ಎಲ್ಲ ಪಬ್ಲಿಕ್ ಆಗಿದೆ. ಕೈ ಎತ್ತಕ್ಕೆ ಬಂದಿದ್ದು ನಿಜ, ಅವರು ಏಕವಚನದಾಗ ಕರೆದಿದ್ದು ನಿಜ. ಅವರು ಪ್ರಾಮಾಣಿಕ ಅಧಿಕಾರಿಗಳಾಗಿದ್ದರೆ ಆ ಇಲಾಖೆ ಕೇಸ್ ದಾಖಲು ಮಾಡಬೇಕು ಅವನ ಮೇಲೆ.
ಇಲ್ಲೂ ಸಿದ್ದರಾಮಯ್ಯ ಅವರು ಅಂದರೆ ತಮ್ಮ ಈಗ ನಿವೃತ್ತಿ ಅಂಚಿನಲ್ಲಿರ್ತಕ್ಕಂಥ ಅವ್ರು ಆಗಲೇ ಹೇಳಿದ್ದಾರೆ, ಇದು ಈ ಅವಧಿ ಬಿಟ್ಟರೆ ನೆಕ್ಸ್ಟ್ ಇದ್ರಲ್ಲಿ ನಿವೃತ್ತಿ ಅಂತ. ಆ ಒಂದು ವಯಸ್ಸು ಆ ರೀತಿ ಅವ್ರಿಗೆ ಉದ್ವೇಗಗೊಳಗಕ್ಕೆ ಕಾರಣ ಆಗ್ತಿದೆಯಾ ಏನು ಅಂತ.
ನೋಡಿ, ಅವ್ರಿಗೆ ಏನದು ಬ್ಯಾನ್ ಒಂದು ಬರೀ ಒಂದು ಅಂತಾರೆ ನಮ್ಮಲ್ಲಿ. ಅವ್ರಿಗೆ 2.5 ವರ್ಷ ರಾಜಕೀಯ ಒಪ್ಪಂದ ಆಗಿರ್ತಕ್ಕಂಥದ್ದು ಇರ್ಬೋದು ಮೋಸ್ಟ್ಲಿ, ನಂಗೆ ಮುಖ್ಯಮಂತ್ರಿ ಸ್ಥಾನ ಬಿಟ್ಕೊಡ್ತಕ್ಕಂಥದ್ದು ಇರ್ಬೋದು. ಮತ್ತು ಅವರಲ್ಲೇ ಇರ್ತಕ್ಕಂಥ ಗೊಂದಲಗಳು, ಒಂದು ಕಡೆ DK Shivakumar ಅವರ ಒತ್ತಡ, ಮತ್ತೊಂದು ಕಡೆ ಸಚಿವರಾಗಬೇಕು ಅಂತಕ್ಕಂಥ ಆಕಾಂಕ್ಷೆ, ಈ ಎಲ್ಲದರ ಮಧ್ಯೆ ಅವರು ಸಂಯಮ ಕಳ್ಕೊಂಡ್ರೇನೋ ಅಂತ.
ಹ್ಞೂ.
ಹ್ಞೂ ಹ್ಞೂ
ಯಾಕಂದ್ರೆ ಸಂಯಮ ಮೀರ್ತಕ್ಕಂಥದ್ದು ವ್ಯವಸ್ಥೆ ಆಗ್ತಾಯಿದೆಯೇನೋ ಅಂತ. ಹಾಗಾಗಿ ಅವರು ನಿವೃತ್ತಿ ಅಂಚಿನಲ್ಲಿ ಅದಾರಂತ ನಾನೇನು ಹೇಳೋದಿಲ್ಲ. ಯಾಕಂತಂದ್ರೆ ಮುಂದಿನ ಬಾರಿ ಮತ್ತೆ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿದ್ದಾರೆ ಅವ್ರು ಈಗಾಗಲೇ. ಭಾಳ ಸಲ ಹೇಳ್ತಾವ್ರು, ನಾನು ಹೋದ ಸತಿನ ಚುನಾವಣೆ ನಿಂದ್ರಗಿಲ್ಲ ಅಂತ ಹೇಳಿದ್ರು, ಹೈಕಮಾಂಡ್ ನಿಂದ್ರ ಅಂತ ಹೇಳಿದ್ರು, ನಿಂತೀನಿ ಅಂತ ಹೇಳಿದರು. ಮತ್ತು ಈ ಸತಿ ಆದರು ಒಳ್ಳೆ ಈಗ ಮುಂದೆ ನಿಂದ್ರಗಿಲ್ಲ ಅಂತ ಹೇಳಿದರು. ಯಾರು ಪ್ರಜಾಪ್ರಭುತ್ವದ ದೇಗುಲಕ್ಕೆ ಅಂದರೆ ವಿಧಾನಸೌಧಕ್ಕೆ ನಮ್ಮನ್ನು ಕಳಿಸಿಕೊಟ್ಟರು, ಜನ ಕಳಿಸಿಕೊಟ್ಟಿದ್ದಾರೆ, ಅದು ದೇಗುಲ ಅಂತ ಹೇಳ್ತೀವಿ. ಸದನದಲ್ಲಿ ನಡೀತಕ್ಕಂಥ ಸಂದರ್ಭದಲ್ಲೇ ಅವರು ಅನೌನ್ಸ್ಮೆಂಟ್ ಮಾಡಿದರು, ಮುಂದಿನ ಸತಿ ನಾನು ನಿಲ್ಲಲ್ಲ ಅಂದ ರೆಕಾರ್ಡ್ ಆಗಿತ್ತು ಫ್ಲೋರ್ನೊಳಗೆ ಅವ್ರು ಹೇಳ್ತಕ್ಕಂಥ.
ಹ್ಞೂ
ಹೌದಾ?
ಸರ್, DK Shivakumar ನೀವು BJP ಕಾರ್ಯಕ್ರಮ ಹೆಂಗೆ ಮಾಡ್ತೀರಿ ನೋಡೋಣ ಅಂತಂದು
ಬಾಬಾ ಅದೇ
ಎಚ್ಚರಿಕೆ ಕೊಟ್ರಲ್ಲ ನಿಮಗೆ?
ಎಚ್ಚರಿಕೆ ಕೊಟ್ಟರು ಸರ್ ನೀವು.
DKಶಿ ಅವ್ರದ್ದು ಅದು ಅವರಂತೂ ಬಹುತೇಕ ಅವ್ರು ನಾವು ಭಾರತದೊಳಗಿಲ್ಲ, ಕರ್ನಾಟಕದೊಳಗಿಲ್ಲ, ನಾನೇನು ಹೇಳ್ತೀನಿ ಅದನ್ನು ನಡೀತು ಅಂತ ತಿಳ್ಕೊಂಡಿದ್ದಾರೆ ಅವ್ರು.
ಹ್ಞೂ.
ಇವತ್ತು ನಮ್ಮವ್ರು ಹೇಳಿದ್ದಾರೆ, ಕನಕಪುರಕ್ಕೆ ಬಂದ ನಾವು ಕಾರ್ಯಕ್ರಮ ಮಾಡ್ತೀವಿ ಅಂತೇಳಿ, ತಡೆಗೆ ತಡೆ ಶಕ್ತಿ ತಡೀಲಿ ಅಂತೇಳಿ.
ಹ್ಞೂ.
ಈ ಗೊಡ್ಡ ಬೆದರಿಕೆಗೆ ಯಾರು ಎದುರೋ ಪ್ರಶ್ನೆನಿಲ್ಲ, ಅಂಜೋದಿಲ್ಲ, ಅಳ್ಕೋದು ಇಲ್ಲ.
ಹ್ಞೂ ಹ್ಞೂ.
ಅಲ್ಲೇ ಕಾರ್ಯಕ್ರಮ ಇಂಥವ್ರು ಭಾಳ ಜನ ನೋಡಿದ್ವಿ. DK Shivakumar ಅಂತ ಜನ ಭಾಳ ಜನ ಬಂದು ಹೋಗಿದ್ದಾರೆ.
ಅವ್ರಿಗೂ ಹೆದರಿಕೆಗೆ, ಅವರ ಅಂಜಿಕೆಗೆ ಅಥವಾ ಅವ್ರ ಬೆದರಿಕೆಗೆ ನಾವು ಅಂತಕ್ಕಂಥ ಪ್ರಶ್ನೆ ಇಲ್ಲ. ನಮ್ಮಲ್ಲಿ ತೀರ್ಮಾನ ಬೇಗ ತೊಗೊಳ್ತಾರೆ, ಅಲ್ಲೇ ಒಂದು ಕಾರ್ಯಕ್ರಮ ಮಾಡಬೇಕು ಅಂತೇಳಿ. ನೋಡೋಣ ಎಷ್ಟು ಜನರು ಓಡಿಸ್ತಾರೆ, ಎಷ್ಟು ಜನ ಅಂದ್ರೆ ಅವ್ರಿಗೆ ಹಮ್ಮದು, ಅವ್ರಿಗೆ ಸೊಕ್ಕು.
ಹ್ಞೂ
ನಾವು ಅಧಿಕಾರದಲ್ಲಿದ್ದೀವಿ, ನಾವು ಹೇಳ್ದಂಗೆ ಪೊಲೀಸ್ ಇಲಾಖೆ ನಡೀತಾ ಇದೆ, ಏನು ಬೇಕಾದ್ರೂ ಮಾಡಿಬಿಡ್ತೀವಿ ಅಂತೇಳಿ. ಸ್ವಲ್ಪ ದಿವಸ ಇನ್ನು ಸ್ವಲ್ಪ ದಿವಸ ಇವ್ರ ಮಾತು ಯಾರು ಕೇಳದೆ ಪರಿಸ್ಥಿತಿ ಬರ್ತಾರೆ,
ಹ್ಞೂ
ಏನು ಪ್ರಶ್ನೆ ಇಲ್ಲ. ಅವ್ರನ್ನ ಮಾತನ್ನು ನೆಗ್ಲೆಕ್ಟ್ ಮಾಡ್ಬೇಕು ಅಂತಲೇ ನಾನು ಹೇಳ್ತೀನಿ.
ಹ್ಞೂ
ಏನಾದ್ರು ಒಂದು ಮಾತನ್ನು ಯಾವ್ದು ಮಾತಾಡ್ತಾರೆ ಸ್ಟಿಕ್ಕನಾಗಿರಲ್ಲ ಮನುಷ್ಯ. ನಮ್ಮವರು ಅಲ್ಲಿ ಕನಕಪುರದಲ್ಲೇ ಮಾಡ್ಬೇಕಂತ ತೀರ್ಮಾನ ಮಾಡಕತ್ತೆ ನೋಡೋಣ.
ಸರ್, ಮತ್ತು ಇನ್ನೂ ಒಂದು, ಮೊನ್ನೆ ತಿಮ್ಮಾಪುರ ಅವರು ಒಂದು ಹೇಳಿಕೆ ಕೊಟ್ಟರು ಕುಲ್ಗಾಮ್ ಇದರೊಳಗೆ ಸಂಬಂಧಪಟ್ಟ.
ಒಬ್ಬ ಮಂತ್ರಿಗಳಾಗಿ ಇಡೀ ಮಾಧ್ಯಮದ ಎಲ್ಲರೂ ಕೂಡ, ದೃಶ್ಯ ಮಾಧ್ಯಮ ಇರ್ಬೋದು, ನೀವು ಪ್ರಿಂಟ್ ಮೀಡಿಯಾ ಇರ್ಬೋದು, ಎಲ್ಲರೂ ಕೂಡ ಅದಕ್ಕೆ ಹಾಕಿದ್ದೀರಿ.
ಹ್ಞೂ ಹ್ಞೂ.
ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಇದಾಗ್ತಾಯಿದೆ. ಮತ್ತು ಆ ಕುಟುಂಬದವರು ಯಾರ ಕುಟುಂಬದ ಹತ್ಯೆಗೊಳಗಾಗಿದ್ದಾರೆ ಅವ್ರ ಕುಟುಂಬದವರು ಕೂಡ ಹೇಳಿದ್ದಾರೆ, ನಮ್ಮ ಧರ್ಮ ಕೇಳಿ ಕೇಳಿ ಹೊಡೆದ್ರು ಅಂತಂತೇಳಿ. ಒಂದು ಕಡೆ ಪ್ಯಾಂಟ್ ಬಿಚ್ಚಿಸಿ ನೋಡಿ ಇದು ಮಾಡಿದ್ದಾರೆ ಅಂತಕ್ಕಂಥದ್ದು ಹೇಳಿದ್ರು. ಇವರು ಮಂತ್ರಿಗಳಾಗಿ ಬುದ್ಧಿದೇನೋ ಇಲ್ಲವೋ ನನಗಂತೂ ಅರ್ಥ ಆಗ್ತಾಯಿಲ್ಲ. ಯಾಕಂತಂದರೆ ಕೇವಲ ರಾಜಕಾರಣಕ್ಕೋಸ್ಕರ ಮನುಕುಲದ ಹತ್ಯೆ ಏನಿದೆ, ಮನುಷ್ಯರ ಹತ್ಯೆ ಮಾಡ್ತಕ್ಕಂಥದ್ದು ಏನಿದೆ, ಅದು ಖಂಡನೆ ಮಾಡಬೇಕಾಗಿತ್ತು ನಿಜವಾಗ್ಲೂ ಅವರು. ಅದು ಆ ರೀತಿ ನಡೆದದೇನೋ ಇಲ್ಲೋ.